ಆಗಲೇಬೇಕು, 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 ಆಗಲೇಬೇಕು. ಗ್ರಾಮ ಸಹಾಯಕರ ಹೋರಾಟಕ್ಕೆ, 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 ಗ್ರಾಮ ಸಹಾಯಕರ ಹೋರಾಟಕ್ಕೆ.
ಕರ್ನಾಟಕ ರಾಜ್ಯ ಕಂದಾಯ ಇಲಾಖೆ ಗ್ರಾಮ ಸಹಾಯಕರ ಸಂಘ ಬೆಂಗಳೂರು. ನನ್ನ ಹೆಸರು ದೇವರಾಜು ಅಂತ, ಗ್ರಾಮ ಸಹಾಯಕರ ಸಂಘದ ರಾಜ್ಯಾಧ್ಯಕ್ಷರು. ಇವತ್ತು 46 ವರ್ಷಗಳಿಂದ ನಾವು ಕಂದಾಯ ಇಲಾಖೆಯಲ್ಲಿ ಗ್ರಾಮ ಸಹಾಯಕರಾಗಿ ಸೇವೆ ಸಲ್ಲಿಸ್ತಾ ಬಂದಿದ್ದೇವೆ. ಇವತ್ತು ನಮ್ಮ ತಂದೆ ತಾಯಿಯಂದರು ಕೆಲಸ ಮಾಡ್ಕೊಂಡು ಬರ್ತಾ ಸುಮಾರು ವರ್ಷಗಳಿಂದ ಕಾಲ ವಯೋಧೀನರಾಗಿದ್ದಾರೆ. ಸುಮಾರು ತಂದೆ ತಾಯಿಯಂದರು ಮರಣ ಹೊಂದಿದ್ದಾರೆ. ಇವತ್ತು ನಮ್ಮ ಮೂಲ ಬೇಡಿಕೆ ಡಿ ದರ್ಜೆ ನೌಕರರಾಗಿ ಈ ಕಂದಾಯ ಇಲಾಖೆಯಲ್ಲಿ ಪರಿಗಣಿಸಬೇಕು ಅಂತ ನಮ್ಮ ಮೂಲ ಬೇಡಿಕೆ. ಇವತ್ತು ನಮಗೆ 2007ರಲ್ಲಿ ಹುದ್ದೆ ಕಾಯಂ ಆಗಿದೆ, ಬಟ್ ಗ್ರಾಮ ಸಹಾಯಕರು ಕಾಯಂ ಆಗಿಲ್ಲ. ಇವತ್ತು 2007ರಿಂದ ಹುದ್ದೆ ಕಾಯಂ ಆಗಿರೋದ್ರಿಂದ ಸರ್ಕಾರ ನಿಗದಿತ ವೇತನವನ್ನು ಕೊಡಿ ಅಂತ ಕೇಳ್ತಾ ಇದ್ದೀವಿ ನಾವು. ಸರ್ಕಾರ ಪರಿಗಣಿಸಿ ಗ್ರಾಮ ಸಹಾಯಕರಿಗೆ ನಿಗದಿತ ವೇತನ ಅಂದರೆ ಸೇವಾ ಭದ್ರತೆ ಡಿ ಗ್ರೂಪ್ ಮಾಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಯಾಕೆ ಸರ್ಕಾರ ಮೀನಾಮೇಷ ಎಣಿಸ್ತಾ ಇದೆ ಅಂತ ನಮ್ಗೆ ಅರ್ಥ ಆಗಿಲ್ಲ. ಆದ್ದರಿಂದ ಸರ್ಕಾರದಲ್ಲಿ ಕೆಲವೊಂದು ಅಧಿಕಾರಿಗಳು ಗ್ರಾಮ ಸಹಾಯಕರನ್ನು ಸೇವಾ ಭದ್ರತೆ ಮಾಡೋದಾಗಲಿ, ಡಿ ಗ್ರೂಪ್ ಮಾಡೋದಾಗಲಿ ಅವ್ರಿಗೇನು ಅಭ್ಯಂತರ ಇಲ್ಲ, ಯಾವುದೇ ಪ್ರಕರಣಗಳ ಅಡ್ಡ ಬರೋದಿಲ್ಲ. ಇವರು ಪ್ರಾಮಾಣಿಕವಾಗಿ ಕಂದಾಯ ಇಲಾಖೆಯಲ್ಲಿ ಹಳ್ಳಿಗಳಲ್ಲಿ ಸರ್ಕಾರದ ಒಂದು ಯೋಜನೆಗಳನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಗ್ರಾಮ ಸಹಾಯಕರು ಬಹಳ ಶ್ರಮವಹಿಸಿ ಕೆಲಸ ಮಾಡ್ತಾರೆ. ಇವತ್ತು ಸರ್ಕಾರಕ್ಕೆ ಏನಾದರೂ ಕಂದಾಯ ಇಲಾಖೆಯಲ್ಲಿ ಹೆಸರು ಬರೋದಾದರೆ ಈ ಗ್ರಾಮ ಸಹಾಯಕರಿಂದ ಅಂತ ಅವ್ರು ಹೇಳ್ತಾರೆ. ಹೇಳಿದ್ರೆ ಕೂಡ ಅವರು ಕೆಲಸ ತಗೊಳ್ತಾರೆ ಹೊರತು ನಿಗದಿತ ನಮಗೆ ಸೌಲಭ್ಯವನ್ನು ಸರ್ಕಾರ ಕೊಡ್ತಾ ಇಲ್ಲ. ಇವತ್ತು ಸರ್ಕಾರ ಪರಿಗಣಿಸಿ ನಮ್ಮ ಒಂದು ಮೂಲ ಬೇಡಿಕೆ ಡಿ ದರ್ಜೆ ನೌಕರರನ್ನು ಈ ಸರ್ಕಾರ ಕೊಟ್ಟು ನಮ್ಮನ್ನು ಸೇವಾ ಭದ್ರತೆ ಕೊಟ್ಟು ನಮ್ಮನ್ನು ಕಾಯಂ ಮಾಡಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಹಿಂದೆ ಬೆಳಗಾಂ ಸುವರ್ಣ ಸೌಧದಲ್ಲಿ ಕೂಡ ನಾವು ಹಿಂದೆ ಹೋದ ತಿಂಗಳಲ್ಲಿ ನಾವು ಸುವರ್ಣ ಕಿತ್ತೂರು ರಾಣಿ ಚೆನ್ನಮ್ಮನ ಆವರಣದಿಂದ ನಾವು ಪಾದಯಾತ್ರೆ ಮಾಡಿ ಇದೇ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಸಾಹೇಬರು ಮುಂದೆ ಮುಂಬರುವ ಬಜೆಟಲ್ಲಿ ನಿಮಗೆ ನಾನು ಏನಾದರೂ ಒಂದು ನಿಮಗೆ ಸೇವಾ ಭದ್ರತೆ ಆಗಲಿ ಸಂಬಳನಾದರೂ ಜಾಸ್ತಿ ಮಾಡಿಕೊಡ್ತೀನಿ ಅಂತ ಹೇಳಿದರು. ನಮ್ಮ ಬೇಡಿಕೆ ಡಿ ಗ್ರೂಪ್ ಮಾತ್ರ, ಯಾವುದೇ ಸಂಬಳ ಹೆಚ್ಚು ಬೇಡ, ನಮಗೆ ಸೇವಾ ಭದ್ರತೆ ಇಲ್ಲ, ಡಿ ಗ್ರೂಪ್ ಮಾಡಿಕೊಡಿ ಅಂತ ಕೇಳಿದ್ದೀವಿ. ಇವತ್ತು ಕಾನೂನು ತೊಡಕಿದೆ ನಿಮ್ಮನ್ನು ಮಾಡೋದಕ್ಕೆ ಡಿ ಗ್ರೂಪ್ ಅಂತ ಹೇಳಿದ್ರು ಅವರು. ಕಾನೂನು ತೊಡಕಿಲ್ಲ ಇವತ್ತು. ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರು ಹಿಂದೆ 14, 15, 16, 17, 18ರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿದ್ದಾಗ ಸ್ಪಷ್ಟವಾದಂಥ ಒಂದು ಸರ್ಕಾರಕ್ಕೆ ಮಾಹಿತಿ ಕೊಡಿ ಅಂತೇಳಿ ಪ್ರೊಫೆಸರ್ ರವಿವರ್ಮ ಕುಮಾರ್ ಕಡೆಯಿಂದ ಒಂದು AG ವರದಿಯನ್ನು ತರಿಸ್ಕೊಳ್ತಾರೆ. ಆ ವರದಿ ಏನಂತ ಬರ್ತದೆ, ಯಾವುದೇ ಪ್ರಕರಣ ಅಡ್ಡ ಬರೋದಿಲ್ಲ. ಗ್ರಾಮ ಸಹಾಯಕರನ್ನ ಡಿ ದರ್ಜೆ ನೌಕರರಾಗಿ ಪರಿಗಣಿಸಲು ಯಾವುದೇ ಸರ್ಕಾರದಿಂದ ಏನು ತೊಂದರೆ ಇಲ್ಲ, ಮಾಡ್ಬೋದು, ಯಾವುದೇ ಕಾನೂನು ತೊಡಕಿಲ್ಲ ಅಂತೇಳಿ ಸ್ಪಷ್ಟ ಅಭಿಮತವನ್ನು ಕೊಟ್ಟಿದೆ. ಇವತ್ತು 2015ರಲ್ಲಿ ಕಾನೂನು ಇಲಾಖೆಯಿಂದ ಅಲ್ಲಿ ಕೂಡ ವರದಿಯನ್ನು ಕೇಳಿದ್ರು, ಅವರು ಕೂಡ ಸ್ಪಷ್ಟವಾದ ಕಾನೂನು ಇಲಾಖೆಯಿಂದ ವರದಿ ಕೊಟ್ಟವ್ರೆ. ಇವತ್ತು ನಮ್ಗೆ ಏನಾದರೂ ಒಂದು ಒಳ್ಳೇದು ಮಾಡೋದಾದ್ರೆ ಇವತ್ತು ಕ್ಯಾಬಿನೆಟ್ ನಡೀತಾ ಇದೆ, ಇವತ್ತು ಸೇವಾ ಭದ್ರತೆ ಮಾಡಿಕೊಡಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ನಮ್ಗೆ ಒಳ್ಳೇದು ಮಾಡ್ಕೊಡ್ಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಡಿ ಗ್ರೂಪ್ ಮಾಡಬೇಕು, ಡಿ ಗ್ರೂಪೇ ನಮ್ಮ ಮೂಲ ಬೇಡಿಕೆ, ಅದನ್ನು ನಾವು ಮಾಡ್ಕೊಡ್ಬೇಕಂತ ಹೇಳ್ತಾ ಇದ್ದೀವಿ ಸರ್.
ಸರ್ಕಾರಕ್ಕೆ ಮನವಿ ಏನಾದರೂ ಸಲ್ಲಿಸಿದ್ರ? ಸರ್ಕಾರಕ್ಕೆ ಮನವಿ ಏನಾದರೂ ಸಲ್ಲಿಸಿದ್ರ?
ಕೊಟ್ಟಿದ್ದೀವಿ ಸರ್, ಕೊಟ್ಟಿದ್ದೀವಿ. ನೋಡೋಣ, ಮಾಡೋಣ, ಸಚಿವರ ಹತ್ರ CM ಹತ್ರ ಮಾತಾಡ್ತೀವಿ ಅಂತ ಹೇಳಿದ್ರು. ನಮ್ಮ ಮೂಲ ಬೇಡಿಕೆ D group, D group, D group.
ಅದನ್ನೇ ಕೇಳಿರೋದು. ಆರ್ಥಿಕ ಇಲಾಖೆ ಏನ್ ಹೇಳಿದ್ದಾರೆ ಅಂದ್ರೆ, ಈ ಸೇವಾ ಭದ್ರತೆಗೆ ಬೇರೆ ಬೇರೆ ಇಲಾಖೆಯಲ್ಲಿ ಯಾವ ರೀತಿ ಮಾಡಿದ್ದಾರೆ ಅದನ್ನೆಲ್ಲ ಕಲೆಕ್ಟ್ ಮಾಡಿ ನಮ್ಗೆ ಕಳಿಸಿ ಅಂತ ಹೇಳಿದಾರೆ ಅಷ್ಟೇ ಅವರು. ನಾವು ಬೇರೆ ಬೇರೆ ಇಲಾಖೆ ಮಾಹಿತಿ ಎಲ್ಲ ಕಲೆಕ್ಟ್ ಮಾಡ್ತೀವಿ, ಮಾಡ್ಬಿಟ್ಟು ಅದನ್ನ ದೊಡ್ಡವ್ರ ಗಮನಕ್ಕೆ ತಂದು ನೆಕ್ಸ್ಟ್ ನಾವು ಅದನ್ನು ಮಾಡೋದಕ್ಕೆ ಇಟ್ವಿ.
ಮೇಡಮ್ ಅವ್ರಿಗೆ, ಗ್ರಾಮ ಸಹಾಯಕರ ಕಷ್ಟವನ್ನು ಅರ್ತಿರ್ತಕ್ಕಂಥ ಕಲಾವತಿ ಮೇಡಮ್ ಅವ್ರಿಗೆ, ಗ್ರಾಮ ಸಹಾಯಕರ ಹೋರಾಟಕ್ಕೆ, ಗ್ರಾಮ ಸಹಾಯಕರ ಹೋರಾಟಕ್ಕೆ ಏನೇ ಬರಲಿ.